ಹತ್ತನೇ ಕ್ಲಾಸು, ಅಬ್ಬಾ ಇದೊಂದ್ ವರ್ಷ ಮುಗ್ದೋದ್ರೆ ಸಾಕು, ಸ್ಕೂಲಿಗೆ ಬರೋ ತಪ್ಪುತ್ತೆ, ಸ್ಕೂಲ್ ಅನ್ನೋ ತಲೆನೋವು ತಪ್ಪುತ್ತೆ, ಸ್ಕೂಲ್ ಕಡೆ ತಲೆ ಹಾಕು ಮಲ್ಗಲ್ಲ ನಾನು ಅನ್ನೋದ್ರಿಂದ ಹಿಡ್ದು, ಲೋ ನಾವ್ ಟೆಂತ್ ಸ್ಟ್ಯಾಂಡರ್ಡ್ ಕ್ಲಾಸ್ಮೇಟ್ಸ್ ಎಲ್ಲ ಒಂದ್ಸರಿ ಸೇರಿದ್ರೆ ಚೆನ್ನಾಗಿರುತ್ತೆ ಅಲ್ವೇನ್ರೋ ಅಂತ ನೀವ್ ಅಂದ್ಕೊಳ್ಳೋ ಕಾಲ ಬಂದೇ ಬರುತ್ತೆ. ನೀವ್ ಉದ್ಧಾರ ಆಗಲ್ರೋ, ನೀವ್ ಜೀವನದಲ್ಲಿ ಖಂಡಿತ ಉದ್ಧಾರ ಆಗಲ್ಲ ಅಂತ ಮೇಷ್ಟ್ರು ಬೈದ ಬೈಗುಳ ಮತ್ತೊಂದ್ಸರಿ ಕೇಳಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಮುಂದೆ ಒಂದಿನ ನೀವ್ ಅಂದ್ಕೊಳ್ಳೋ ಕಾಲ ಬಂದೇ ಬರುತ್ತೆ. ಕ್ಲಾಸಲ್ಲಿರೋ ಎಲ್ರಿಗೂ ನೀವಿಟ್ಟ ಅಡ್ಡ ಹೆಸರುಗಳು, ಒಬ್ರ ಮೇಲೊಬ್ರು ನೀವ್ ಹೇಳ್ಕೊಂಡಂತ ಚಾಡಿಗಳು ಮಧುರ ನೆನಪುಗಳಾಗಿ ಉಳಿಯಲಿವೆ ಜೀವನದುದ್ದಕ್ಕೂ. ಹತ್ತನೇ ಕ್ಲಾಸ್ ಫೇರ್ವೆಲ್ ದಿನ.
ನಮಸ್ತೆ ಸ್ನೇಹಿತರೆ, ನಾನಿವತ್ತು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಶ್ರೀ ಬಸವೇಶ್ವರ ಪ್ರೌಢಶಾಲೆ ಬಣವಿಕಲ್ಲಲ್ಲಿ ಪ್ರಸ್ತುತ ಇದ್ದೀನಿ. ಇದು ನಾವು ಓದಂತಹ ಶಾಲೆ, ನಮ್ಮ ಹೆಮ್ಮೆ, ನಮ್ಮ ಹೈಸ್ಕೂಲ್ ಇದು. ಈ ಒಂದು ಶಾಲೆಯ ಬಗ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಇವತ್ತು ನಾನು ತುಂಬ ಹೆಮ್ಮೆ ಆಗುತ್ತದೆ. ಯಾಕಂದರೆ ನಾವು ಓದಂತಹ ಶಾಲೆ. ಹಾಗಾಗಿ ಇವತ್ತು ನಮ್ಮ ಟೀಚರ್ಸ್ ಕೂಡ ನಾವು ಇವತ್ತು ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಈ ಒಂದು ಶಾಲೆ ಹಲವಾರು ಮಕ್ಕಳಿಗೆ ಎಜುಕೇಷನ್ ಕೊಟ್ಟು ಹಲವಾರು ಉದ್ಯೋಗ, ಉನ್ನತ ಉದ್ಯೋಗಗಳಲ್ಲಿ ಕೂಡ ಇವತ್ತು ಹೋಗಿದ್ದಾರೆ. ಈ ಒಂದು ಶಾಲೆಯ ಬಗ್ಗೆ ನಾನು ವಿಡಿಯೋ ಮಾಡಬೇಕಂತ ತುಂಬ ದಿನದಿಂದ ಕಾಯ್ತಿದ್ದೆ. ಇವತ್ತು ನಾನು ನಮ್ಮ ಟೀಚರ್ಸ್ ಜೊತೆಗೆ ಮಾತಾಡಿಸಿ ಈ ಒಂದು ಶಾಲೆಯ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ಎಲ್ಲರೂ ನೋಡಿ. ಈಗ ಮುಖ್ಯ ಶಿಕ್ಷಕರ ಒಂದು ಕೊಠಡಿಗೆ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಆರ್ ಕುಮಾರಸ್ವಾಮಿ, ಮುಖ್ಯ ಶಿಕ್ಷಕರು, ಬಸವೇಶ್ವರ ಪ್ರೌಢಶಾಲೆ ಬಣವಿಕಲ್ಲು.
ಸರ್ ತಮ್ಮ ಹೆಸರು ಸರ್? ಹೌದು ಹಾಂ ಹೌದು ಸರ್. ಸರ್ ಎಷ್ಟರಲ್ಲಿ ಬಂದಿದೆ ಸರ್ ನೀವು?
ನಾನು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಶಾಲೆಗೆ ವರ್ಗಾವಣೆಗೊಂಡು ಬಂದಿದ್ದೇನೆ.
ಹೌದು ಸರ್, ನಾವು ಓಲ್ಡ್ ಸ್ಟೂಡೆಂಟ್ ಸರ್ ಇಲ್ಲಿ.
ಹಾಂ ಸರಿ ಸರ್.
ಎರಡು ಸಾವಿರದ ಏಳು ಔಟ್ಪುಟ್ ಸರ್ ನಾನು.
ನಿಮ್ಮ ಹೆಸರು?
ಸರ್ ಗುರುನಾಯ್ಕ್ ಅಂತೇಳಿ.
ಹಾಂ ಹಾಂ ಹಾಂ
ಇದೊಂದು ಈ ನಮ್ಮ ಒಂದು ಸ್ಕೂಲ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತೇಳಿ ಬಂದಿದ್ದೆ ಸರ್.
ಹ್ಞೂ ಹ್ಞೂ ಸರಿ, ಸಂತೋಷ ಮಾಡಿ.
ಹಾಂ ಸರ್, ಬನ್ನಿ ಸರ್.
ಹಾಂ.
ಸರ್ ಈಗ ಟೋಟಲ್ ಎಷ್ಟು ಜನ ಟೀಚರ್ಸ್ ಇದ್ದಾರೆ ಮತ್ತು ಯಾವ್ಯಾವ ಸಬ್ಜೆಕ್ಟ್ಗಳಿಗೆ ಯಾವ ಟೀಚರ್ ಪಾಠ ಮಾಡ್ತಾರೆ ಸರ್? ಸ್ವಲ್ಪ ಹೇಳಿ ಸರ್.
ಒಟ್ಟು ನಮ್ಮ ಶಾಲೆಯಲ್ಲಿ ಹತ್ತು ಜನ ಸಿಬ್ಬಂದಿ ವರ್ಗ ಇದ್ದು ಅದರಲ್ಲಿ ಈ ನಾ ಐದು ಜನ ಮಾತ್ರ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಉಳಿದ ಐದು ಜನ ವಯೋನಿವೃತ್ತಿಗೊಂಡಿರ್ತಾರೆ.
ಹಾಂ ಸರ್.
ಈಗ ಮುಖ್ಯ ಶಿಕ್ಷಕರು ಒಬ್ಬರು ಹಿರಿಯ ಸಹ ಶಿಕ್ಷಕ ಮಳುಸಿದ್ದಯ್ಯನವರ್ ಅಂತ, ಮಂಜುನಾಥ್ ಸರ್ ಅಂತ ಕನ್ನಡ ಶಿಕ್ಷಕರು, ಜಯಾನಂದ್ ಕಲಾಲ್ ಅಂತ.
ಹಾಂ ಸರ್. ಹಾಂ ಸರ್.
ಉಳಿದ ಇಂಗ್ಲೀಷು ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಾಗಿ ನಾವು ಅರೆಕಾಲಿಕ ಶಿಕ್ಷಕರನ್ನಾಗಿ ಆಡಳಿತ ಮಂಡಳಿಯಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ಮತ್ತೆ ಒಬ್ಬರು ದ್ವಿತೀಯ ದರ್ಜೆ ಸಹಾಯಕ ದ್ವಿತೀಯ ದರ್ಜೆ ಸಹಾಯಕರಿದ್ದಾರೆ.
ಹಾಂ ಸರ್.
ಅವರು ಎಸ್ ಎಂ ಜ್ಯೋತಿರ್ಲಿಂಗ ಮೂರ್ತಿ ಅಂತೇಳಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಹಾಂ ಸರ್. ಹಾಂ
ನಮ್ಮ ಶಾಲೆಯ ವಿದ್ಯಾರ್ಥಿ ನಿಲಯ ನಿಲಯ ಮತ್ತು ಕೊಠಡಿ.
ಬೋರ್ಡ್ ಬೋರ್ಡ್ ಇದು ಕೂಡ ಒಂದು ವಿದ್ಯಾರ್ಥಿ ನಿಲಯದ ಕೊಠಡಿ.
ಸರ್, ಎಷ್ಟು ಜನ ಮಕ್ಕಳಿದ್ದಾರೆ ಸರ್?
ಇಲ್ಲಿ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳು ಇದ್ದಾರೆ ಹಾಸ್ಟೆಲ್ನಲ್ಲಿ.
ಹಾಂ ಸರ್. ಹಾಂ ಸರ್.
ಹ್ಮ್.
ಎಷ್ಟನೇ ಕ್ಲಾಸ್ ಮಕ್ಕಳು ಸರ್ ಎಲ್ಲ?
ಇಲ್ಲ, ಎಂಟು, ಒಂಬತ್ತು ಮತ್ತು ಹತ್ತು ಎಲ್ಲ ಮಕ್ಕಳು ಇದ್ದಾರೆ.
ಎಂಟು ಒಂಬತ್ತು ಎಲ್ಲ ಮಕ್ಕಳು ಇದ್ದಾರೆ ಸರ್? ಹಾಂ
ಇದು ನಮ್ಮ ಸಿಬ್ಬಂದಿ ವರ್ಗದವರ ಕೊಠಡಿ, ಸಹ ಶಿಕ್ಷಕರುಗಳ ಕೊಠಡಿ.
ಸರ್, ತಮ್ಮ ಹೆಸರು ಸರ್?
ಜಯಾನಂದ್ ಸರ್, ಇಲ್ಲಿ ಹಿಂದಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ.
ಹಾಂ ಸರ್. ಹಾಂ ಸರ್. ಸರ್
ನಾನು ಮರುಳು ಸಿದ್ದಯ್ಯ, ಗಣಿತ ಶಿಕ್ಷಕ. ಸ್ವಾಮಿ.
ಸರ್
ಅದು ಸ್ವಾಮಿಗಳು ಫೋಟೋ.
ಅವರೇ ಸರ್ ಸರ್
ಹ್ಞೂ, ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು.
ಹಾಂ ಸರ್.
ಗ್ರಂಥಾಲಯ ಮತ್ತು ಕ್ರೀಡಾಕೂಟದ ಕೊಠಡಿಯಾಗಿರ್ತದೆ ನಮ್ಮ ಶಾಲೆ ಇದು.
ಹಾಂ ಸರ್. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ಮರುಳು ಸಿದ್ದಯ್ಯ ಸರ್ ಅಂತ.
ನಮಸ್ತೆ ಸರ್. ಸರ್, ಗುರು ಗುರುನಾಯ್ಕ ಅಂತ ಹೇಳಿದ್ರು.
ತಮ್ಮ ಹೆಸರು? Thank you.
Sir, ಇದು ಈ ಒಂದು ಶಾಲೆ ನಾವು ಓದಂಥ ಶಾಲೆ ಇದು.
ಹ್ಞೂ ಹ್ಞೂ thank you.
Sir, ಈ ಒಂದು ಶಾಲೆ ಮಾಹಿತಿ ತಿಳಿಸೋಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ಸರ್. ಯಾಕಂದರೆ ನಾವು ಓದಂಥ ಒಂದು ಶಾಲೆ.
ಒಳ್ಳೆಯದು.
ಹಾಗಾಗಿ ಈ ಒಂದು ಶಾಲೆ ಸಂಸ್ಥೆ ಯಾವ ಟೈಮಲ್ಲಿ ಸ್ಥಾಪನೆ ಆಯಿತು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಬೇಕಾಯ್ತು ಸರ್.
ಹ್ಞೂ ಹ್ಞೂ ಓಕೆ, ಕೊಡ್ತೇನೆ. ತಾವು ಅಭಿಮಾನ ಬಿಟ್ಟು ಶಾಲೆ ಬಂದಕ್ಕೋಸ್ಕರ ಧನ್ಯವಾದಗಳು, ಶಾಲಾ ಪರವಾಗಿ, ಸಂಸ್ಥೆ ಪರವಾಗಿ.
ಹಾಂ ಸರ್. ಸರ್, ಇದು ಮೊದಲು ಎಷ್ಟರಲ್ಲಿ ಸ್ಥಾಪನೆ ಆಯಿತು?
ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಈ ಶಾಲೆ ಪ್ರಾರಂಭ ಆಯಿತು.
ಹಾಂ ಸರ್. ಹಾಂ ಸರ್.
ಆಗ ಕೂಡ್ಲಿಗಿಯ ಬಡ ವಿದ್ಯಾರ್ಥಿ ನಿಲಯ ಸಮಿತಿಯ ಅಧ್ಯಕ್ಷರು ಷಟ್ಸ್ಥಲ ಬ್ರಹ್ಮಿ ಲಿಂಗೈಕ್ಯ, ಈಗ ಲಿಂಗೈಕ್ಯರಾಗಿದ್ದಾರೆ, ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಇಚ್ಛಾಶಕ್ತಿಯ ಫಲವಾಗಿ ಈ ಶಾಲೆ ಆರಂಭ ಆಗ್ಲಿಕ್ಕೆ ಕಾರಣಕರ್ತ ಆಯಿತು.
ಹಾಂ ಹಾಂ ಸರ್. ಹಾಂ ಸರ್, ಎಷ್ಟರಲ್ಲಿ ಸ್ಥಾಪನೆ ಆಯಿತು ಸರ್?
ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ.
ಇಪ್ಪತ್ತೆಂಟರಲ್ಲಿ ಸರ್.
ಕೂಡ್ಲಿಗಿಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಚಿಕ್ಕಜೋಗಳ್ಳಿವರೆಗೆ ಯಾವ ಹೈಸ್ಕೂಲ್ ಇಲ್ಲಿ ಇರಲಿಲ್ಲ.
ಹಾಂ, ಹೌದು ಸರ್.
ಈ ಭಾಗದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಹಿತದೃಷ್ಟಿಯಿಂದ ಮಲ್ಲಿಕಾರ್ಜುನ ಸ್ವಾಮಿಗಳು ಈ ಭಾಗದಲ್ಲಿ ಪ್ರವಾಸಕ್ಕೆ ಬಂದಾಗ ಅವರಿಗೆ ಮನವರಿಕೆ ಆಯಿತು. ಅವರ ಅವರಿಗೆ ಸಹಕಾರಿಯಾಗಿ ಇಲ್ಲೇ ಚಿಕ್ಕೋಬ್ರಹಳ್ಳಿಯಲ್ಲಿ ಇರ್ತಕ್ಕಂಥ ಇಲಾ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಗಳು, ಆಗ ಶಿಕ್ಷಣಾಧಿಕಾರಿಗಳಾಗಿದ್ದರು, ನಂತರ ನಿವೃತ್ತಿಯಾಗಿ ಡಿ ಡಿ ಪಿ ಎಸ್ ಆಗಿದ್ದರು ಅವರು, ಭದ್ರಪ್ಪ ಸರ್ ಅಂತೇಳಿ.
ಹಾಂ ಸರ್. ಪತ್ರಪ್ಪ ಸರ್. ಹಾಂ ಸರ್.
ಅವರು ಈ ಶಾಲೆ ಆರಂಭ ಮಾಡಲಿಕ್ಕೆ ಭಾಳಷ್ಟು ಪ್ರೋತ್ಸಾಹ ನೀಡಿದರು.
ಹಾಂ ಸರ್.
ಅದಾದ ನಂತರ ಇಲ್ಲೇ ಇರ್ತಕ್ಕಂಥ ಸ್ಥಳೀಯರಾಗಿರ್ತಕ್ಕಂಥ ಅವ್ರ ಇಲಾಖೆಯಲ್ಲಿ ಎಜುಕೇಷನ್ ಆಫೀಸರ್ ಆಗಿ ರಿಟೈರ್ಡ್ ಆಗಿರ್ತಕ್ಕಂಥ Chandramouli sir, B M Chandramouli sir ಅಂತಕ್ಕಂಥವ್ರು, ಬಣಿವಿಕಲ್ನವರು, ಪ್ರಾಪರ್ ಬಣಿವಿಕಲ್ನವರು ಹಿರಿಯರು.
ಹಾಂ ಹಾಂ ಸರ್. ಅಂದರೆ ಇದೇ ಬಣಿಕಲ್ ಸರ್? ಹಾಂ ಹಾಂ ಸರ್. ಹಾಂ ಸರ್.
ಅವರು ಚಿಕ್ಕಜೋಗಳಲ್ಲಿ ಹೆಡ್ ಮಾಸ್ಟರ್ ಕೆಲಸ ಮಾಡಿದ್ರು. ಅವ್ರಿಗೂ ಈ ಭಾಗದ ಮಕ್ಕಳಿಗೆ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶಿಕ್ಷಣ ಕೊಡಬೇಕಂತ ಒಂದು ಮನೋಭಿಲಾಷೆಯಿಂದ ಅವರು ಆರಂಭ ಮಾಡಿದ್ರು.
ಹಾಂ ಸರ್. ಹಾಂ ಸರ್.
ಅದಕ್ಕಾಗಿ ಈ ಊರಿನ ಅನೇಕ ಜನ, ಅದರಲ್ಲಿ ಜಿನ್ನಿ ನಿಂಗನಗೌಡ್ರು ಅಂತಕ್ಕಂಥ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ಯಾಕಂದ್ರೆ ನಾನು ಎರಡು ಸಾವಿರದ ಹದಿನಾಲ್ಕಕ್ಕೆ ಬಂದಿದ್ದೇನೆ ಇಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇನ್ನೊಬ್ಬರು ನಿಂಗನಗೌಡ್ರು ಅಂತೇಳಿ, ಜೊನಂಗಮೂರ್ತಿ ಅಂತವರು, ಈಗ ಅವರ ಪತ್ರಿಪ್ ಸರ್ ಅವರ ಪುತ್ರರಾದ ಪ್ರಭು ಸರ್ ಅವರಿಂದ ಮಾಹಿತಿ ಪಡ್ಕೊಂಡು ತಮಗೆ ತಿಳಿಸ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವರು ಇಲ್ಲಿ ಮುಖ್ಯ ಗುರುಗಳಾಗಿ ಕೆಲಸ ಮಾಡಿದ್ದಾರೆ.
ನಮಗೂ ಆಗಿದೆ, ಟೀಚರ್ಸ್ ಇದ್ದರು ಸರ್.
ಹಾಂ, ನೀವು ನಿಮ್ಮ ಗುರುಗಳವರು, ಹಾಂ, ಅವರಿಂದ ಮಾಹಿತಿ ಪಡ್ಕೊಂಡೆ.
ಹಾಂ
ಮುಖ್ಯವಾಗಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳ ಇಚ್ಛಾಶಕ್ತಿ ಮತ್ತು ಸಂಕಲ್ಪ, ಹಾಗಾಗಿ ಪತ್ರೇಪ್ ಸಾರು, ಚಂದ್ರಮೌಳಿ ಸಾರು, ಇಲ್ಲಿಯ ಎಲ್ಲ ಸಮಾಜದ ಹಿರಿಯರ ಸಮಷ್ಟಿ ಪ್ರಜ್ಞೆ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕವಾಗಿ ಮುಂದುವರಿಬೇಕು, ಅವರಿಗೆ ಶಿಕ್ಷಣವನ್ನು ನೀಡಬೇಕು ಅನ್ನೋ ಮನೋಭಿಲಾಷ ಇವತ್ತು ಕಾರ್ಯರೂಪಕ್ಕೆ ಬಂತು.
ಹಾಂ ಸರ್. ಹೌದು ಸರ್.
ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಶಾಲೆ ಆರಂಭ ಆಯಿತು. ಆಗ ಇಲ್ಲೇ ಇರ್ತಕ್ಕಂಥ ತತ್ವಮೂರ್ತಿ ಅಂತಕ್ಕಂಥವ್ರು ಪ್ರಭಾರಿ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ರು.
ಹಾಂ ಸರ್. ಹಾಂ ಸರ್. ಅಂದರೆ ಈ ಒಂದು ಬಿಲ್ಡಿಂಗ್ ಮುಂಚೆ ಅಲ್ಲಿ ಕೆಳಗೆ?
ಆಗ ಈ ಮೊದಲು ಈ ಕಟ್ಟಡ ಇರಲಿಲ್ಲ.
ಹಾಂ ಸರ್.
ಆ ಊರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹಳೆ ಕಟ್ಟಡ ಇತ್ತಂತೆ.
ಹಾಂ ಸರ್.
ಅಲ್ಲಿ ಊರಿನಿರ್ತಕ್ಕಂಥ ಹಿರಿಯರು, ಶಿಕ್ಷಣದ ಬಗ್ಗೆ ಪ್ರೇಮ ಇರ್ತಕ್ಕ, ಪ್ರೀತಿ ವಿಶ್ವಾಸ ಇರ್ತಕ್ಕಂಥವ್ರು, ತಮ್ಮ ಮಕ್ಕಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಬಹುತೇಕ ಜನ ಅಲ್ಲಿ ಸಹಾಯ ಮಾಡಿಕೊಟ್ರು.
ಹಾಂ ಸರ್. ಹಾಂ ಸರ್.
ಅದಾದ ನಂತರ ಇದು ಎಂಬತ್ತ್ಮೂರರಲ್ಲಿ ಅನುದಾನಕ್ಕೆ ಅನುದಾನ ಕ್ರಿಯೆಗೊಳಪಡ್ತು.
ಹಾಂ ಹಾಂ ಸರ್.
ಎಂಬತ್ತಾರಕ್ಕೆ ಅನುದಾನ ಆಯಿತು.
ಹಾಂ ಸರ್.
ಅಲ್ಲಿವರೆಗೂ ಇಲ್ಲಿ ಚಂದ್ರಶೇಖರ್ ಸರ್ ಅಂತಕ್ಕಂಥವ್ರು ಗಣಿತ ಶಿಕ್ಷಕರು, ನಂತರ ಪ್ರಭುದೇವ್ ಸರ್ ವಿಜ್ಞಾನ ಶಿಕ್ಷಕರು, ವೀರಮ್ಮ ಅವರು ಹಿಂದಿ ಶಿಕ್ಷಕರು, ಗಂಗಣ್ಣ ಅಂತ ಒಬ್ಬರು ಶಿಕ್ಷಕ, ದೇವೇಂದ್ರಪ್ಪ ಅಂತ ಇಲ್ಲೇ ಅವರು ಚಿಕ್ಕೊಬ್ಬನಹಳ್ಳಿ ಅವರು, ನಿಮ್ಗೆ ಗೊತ್ತಿರಬೇಕು ಅವರು, ಅವರು ಸಹ ಇಲ್ಲಿ ಕೆಲಸ ಮಾಡಿದ್ದಾರೆ.
ಹಾಂ ಹಾಂ ಸರ್. ಹಾಂ, ಚಿಕ್ಕಬಳ್ಳಾಪುರ ಸರ್, ಚಿಕ್ಕಬಳ್ಳಾಪುರ ಸರ್. ಹಾಂ ಹಾಂ, ಗೊತ್ತಿದೆ ಸರ್. ಹಾಂ ಹಾಂ ಸರ್.
ಬಹಳಷ್ಟು ಕಾರ್ಯವನ್ನು ಮಾಡಿ ಒಂದು ಬೇಸಿಕ್ಕನ್ನು ಮತ್ತು ಒಂದು ಇಲ್ಲಿ ಶಿಕ್ಷಣ ಶಾಲೆ ನೆಲ ಒಂದು ಮೂಲಭೂತವಾಗಿ ಸ್ಥಾಪನೆಗೊಳ್ಳಲಿಕ್ಕೆ ಬಹಳ ಪರಿಶ್ರಮವನ್ನು ಹಾಕಿದ್ದಾರೆ.
ಹಾಂ
ಅದಾದ ನಂತರ ಮಲ್ಲಿಕಾರ್ಜುನ ಶಿವಾಚಾರ್ಯ ಇಲ್ಲೊಂದು ಹಾಸ್ಟೆಲನ್ನು ಮಾಡಿದರು.
ಹಾಂ ಸರ್. ಅಂದರೆ ಇದು ಶಾಲೆ ಈ ಬಿಲ್ಡಿಂಗು ಎಂಬತ್ತ್ ಮೂರಿನ ನಂತರ ಸರ್?
ಯಾಕಂದರೆ ಎಂಬತ್ತು ಐದರಲ್ಲಿ ಎಂಬತ್ತು ಐದು ಎಂಬತ್ತೈದರಲ್ಲಿ ಬಿಲ್ಡಿಂಗ್ ಆಯಿತು.
ಎಂಬತ್ತೈದು ಸರ್. ಹಾಂ ಸರ್, ಎಂಬತ್ತೈದು ಎಂಬತ್ತಾರು. ಹಾಂ
ಹಾಸ್ಟೆಲ್ಲು ಮಾಡಿದ್ರು. ಯಾಕಂದರೆ ವಿದ್ಯಾರ್ಥಿಗಳು ಇಲ್ಲೆಲ್ಲ ಲೋಕಲ್ ಕಳಿಸ್ತಾ ಇರಲಿಲ್ಲ ಭಾಳ. ಕೆಲವು ಕೆಲವು ವಿದ್ಯಾರ್ಥಿಗಳು ಬರ್ತಾರೆ ಪಾಪ, ಹಳ್ಳಿಯ ವಿದ್ಯಾರ್ಥಿಗಳಿಗೂ ಬರಲಿ ಅಂತೇಳಿ.
ಹಾಂ ಸರ್. ಹೌದು ಹಾಂ ಸರ್.
ಆಗ ಎಲ್ಲ ಪಾಪ ಕೃಷಿ ಕುಟುಂಬ, ಆಮೇಲೆ ಸರ್ಕಾರದ ಸೌಲಭ್ಯಗಳಿರಲಿಲ್ಲ.
ಹೌದು, ಸೌಲಭ್ಯ ಇಲ್ಲ ಸರ್.
ಆಗ ಈಗ ನಂಗೆ ಬಿಸಿ ಊಟ ಆಗಲಿ, ಉಚಿತ ಟೆಕ್ಸ್ಟ್ ಬುಕ್ ಆಗಲಿ ಇರಲಿಲ್ಲ.
ಹೌದು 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 ಸರ್.
ಆ ಸಮಯದಲ್ಲಿ ಸ್ವಾಮಿಗಳು ಅರ್ಥ ಮಾಡಿಕೊಂಡು ಅದನ್ನು ಭಾಳಷ್ಟು ಮನಸ್ಸಿಗೆ ತೆಗೆದುಕೊಂಡು ಈಗೆಲ್ಲ ಹೇಳಿದ್ನಲ್ಲ, ಈ ಊರಿನ ಎಲ್ಲ ಹಿರಿಯರ ಎಲ್ಲ ಸಮಾಜದವರನ್ನ ಕರೆದು ಒಂದು ಹಾಸ್ಟೆಲ್ ಮಾಡಬೇಕು ಅಂತಕ್ಕಂಥ ಇದು ಮಾಡಿದರು.
ಹಾಂ ಸರ್.
ಹಾಸ್ಟೆಲ್ ಮಾಡಿರ್ತಕ್ಕಂಥದ್ದು ಇದೇ ತೋರಿಸ್ತೀನಿ ನೋಡ್ರಿ.
ಎಲ್ಲಿ ಸರ್ ಇದು? ಹಾಂ ಸರ್.
ಮೂರನೇ ಇಸ್ವಿಯಲ್ಲಿ
ಹ್ಞೂ ಎಂಬತ್ಮೂರಲ್ಲಿ ಸ್ಥಾಪನೆ ಮಾಡಿ ಸರ್.
ಎಂಬತ್ಮೂರರಲ್ಲಿ
ಹಾಂ ಸರ್. ಸರ್, ಇದು ಹಾಸ್ಟೆಲ್ಲು ಈಗಲೂ ಪ್ರಸ್ತುತ ಇದೆ ಸರ್ ಈಗ?
ಈಗ ಪ್ರಸ್ತುತವಾಗಿದೆ ಹಾಸ್ಟೆಲ್ ಇದೆ.
ಹಾಂ ಸರ್.
ಹಿಂದಿನಿಂದಲೂ ಹಾಸ್ಟೆಲ್ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಊರಿನ ಗಣ್ಯರು, ಸುತ್ತಮುತ್ತಲ ಗ್ರಾಮೀಣ ಅವಾಗೆಲ್ಲ ಸಹಾಯ ಮಾಡಿದ್ರು. ಈಗ ಸರ್ಕಾರ ಸಹಾಯನೂ ಭಾಗಶಃ ಸಹಾಯ ಇದೆ.
ಹಾಂ ಸರ್. ಹಾಂ ಸರ್.
ಆ ಸರ್ಕಾರ ಅನುದಾನದಿಂದಲೂ ನಡೀತಾ ಇದೆ. ಮತ್ತು ವಿದ್ಯಾರ್ಥಿಗಳು ಸಹ ಭಾಳಷ್ಟು ಇಲ್ಲಿ ನಮ್ಗೆ ಇಪ್ಪತ್ತೈದು ವಿದ್ಯಾರ್ಥಿಗಳ ಅವಕಾಶ ಇದೆ.
ಹಾಸ್ಟೆಲಲ್ಲಿ ಎಷ್ಟು ಜನ ಮಕ್ಕಳಿಗೆ ಅವಕಾಶ ಇದೆ ಸರ್?
ಇಪ್ಪತ್ತೈದು ವಿದ್ಯಾರ್ಥಿಗಳ ಅವಕಾಶ ಇದೆ.
ಇಪ್ಪತ್ತೈದು. ಹಾಂ ಸರ್.
ಹಿಂದುಳಿದ ವರ್ಗ ವಿದ್ಯಾರ್ಥಿಗಳಿಗೆ ಎಲ್ಲ ವರ್ಗದ ವಿದ್ಯಾರ್ಥಿಗಳನ್ನು ಸರ್ಕಾರದ ನಿಯಮಾವಳಿ ಪ್ರಕಾರ ತೆಗೆದುಕೊಂಡು ಅವರಿಗೆ ವಸತಿ ಮತ್ತು ಊಟದ ಸೌಕರ್ಯವನ್ನು ಮಾಡಿಕೊಟ್ಟಿದ್ದೇವೆ.
ಹಾಂ ಸರ್.
ಸಪ್ರೇಟ್ ಅದಕ್ಕೆ ರೂಮ್ಗಳಿದಾವೆ, ಅದರಲ್ಲೆಲ್ಲ ಊಟದ ವ್ಯವಸ್ಥೆ ಮಾಡ್ತದೆ.
ಹಾಂ
ನಿರಂತರವಾಗಿ ಹಾಸ್ಟೆಲ್ ಕೆಲಸ ನಡೀತಾ ಇದೆ.
ಸರ್, ಅದು ಕೇವಲ ವಿದ್ಯಾರ್ಥಿಗಳಿಗೋಸ್ಕರನ? ವಿದ್ಯಾರ್ಥಿನಿ?
ವಿದ್ಯಾರ್ಥಿನಿಯರಿಗಿಲ್ಲ ಇಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿನಿಯರಿಗಿಲ್ಲ.
ಹಾಂ ಸರ್, ವಿದ್ಯಾರ್ಥಿಗೋಸ್ಕರ. ಹಾಂ ಸರ್.
ಮೊದಲು ನೀವು ಹೇಳದಂತೆ ಮಲ್ಲಿಕಾರ್ಜುನ ಸ್ವಾಮಿಗಳು ಕೂಡ್ಲಿಗಿಯಲ್ಲಿ ಕೆಲಸ ಮಾಡಿದ್ರು.
ಹಾಂ ಸರ್. ಹಾಂ ಸರ್.
ಮಹಿಳಾ ಮಹಿಳೆಯರಿಗೋಸ್ಕರ ವಿದ್ಯಾರ್ಥಿ ನಿಲಯವನ್ನು ಮಾಡಿದ್ರಲ್ಲಿ. ನಂತರ ವಿದ್ಯಾರ್ಥಿಗಳಿಗೆ ಮಾಡಿದ್ರು.
ಹಾಂ ಸರ್.
ಬಹಳ ದೊಡ್ಡ ಮಟ್ಟದಲ್ಲಿದೆ. ನೂರಾರು ವಿದ್ಯಾರ್ಥಿಗಳಿಗೆ ಅಲ್ಲಿ ಆಶ್ರಯವನ್ನು ಕೊಟ್ಟ ಅನ್ನ ಮತ್ತು ಜ್ಞಾನವನ್ನು ನೀಡಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ಇಪ್ಪತ್ತೈದು ವಿದ್ಯಾರ್ಥಿಗಳ ಅವಕಾಶ ಇರೋದ್ರಿಂದ ಇಪ್ಪತ್ತೈದು ವಿದ್ಯಾರ್ಥಿಗಳಿಗಿದೆ ವಿದ್ಯಾರ್ಥಿಗಳಿಗಿದೆ.
ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ.
ನೀವು ಬಂದಿದ್ದು ಒಳ್ಳೆದಾಯ್ತು. ಇಲ್ಲಿ ಊರಿನಲ್ಲಿ ಒಂದು ಮಹಿಳಾ ಹಾಸ್ಟೆಲ್ ಸಹ ಅವಶ್ಯಕವಾಗಿ ಬೇಕಾಗಿದೆ.
ಹೌದು, ಬೇಕಾಗಿದೆ ಸರ್.
ಒಂದು ಇಲ್ಲಿ ಕಸ್ತೂರ್ಬಾ ಸ್ಕೂಲ್ ಇದೆ, ಬಟ್ ಅದು ರೆಸಿಡೆನ್ಷಿಯಲ್ಲು ಇರೋದ್ರಿಂದ ಲಿಮಿಟೆಡ್ ಇದೆ.
ಅದು ಲಿಮಿಟೆಡ್ ಇದೆ ಸರ್.
ಒಂದು ಮಹಿಳಾ ಹಾಸ್ಟೆಲ್ ಆದಂದ್ರೆ ಇಲ್ಲಿ ಅನುಕೂಲ ಆಗುತ್ತೆ.
ಇನ್ನೂ ಅನುಕೂಲ ಆಗುತ್ತೆ ಸರ್. ಹೌದು ಸರ್, ಇನ್ನೂ ಅನುಕೂಲ ಆಗುತ್ತೆ.
ಇದೊಂದು ಪಾಯಿಂಟ್ ಇದೆ, ಒಳ್ಳೇದು ಮಾಡಿದರೆ. ಮುಂದಿನ ಸರ್ಕಾರ ಈ ಕಡೆ ಗಮನ ಕೊಟ್ಟು ಈ ಊರಿಗೊಂದು ಮಹಿಳಾ ಹಾಸ್ಟೆಲ್ ಆದರೆ ಒಳ್ಳೇದಾಗುತ್ತೆ.
ಹೌದು ಸರ್.
ಭಾಳಷ್ಟು ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗುತ್ತೆ. ಸುತ್ತಮುತ್ತಲಿನ ಸುಮಾರು ಒಂದು ಟೆನ್ ಕಿಲೋಮೀಟರ್ ರೇಡಿಯಸ್ನಲ್ಲಿ ಬರ್ತಕ್ಕಂಥ ಇಲ್ಲಿಗೆ ಹೆಚ್ಚಾಗಿ ಕ ನಮಗೆ ಚಿಕ್ಕೋಬನಹಳ್ಳಿ ಮಕ್ಕಳು, ಅಮಲಾಪುರದ ಮಕ್ಕಳು, ಕಂಚೋಬನಹಳ್ಳಿಯವರು, ನೆಲಬೊಮ್ಮನಹಳ್ಳಿ, ಕಡಕೊಳ,
ಹ್ಞೂ ಸರ್, ಯಾವ ಊರ ಮಕ್ಕಳು ಬರ್ತಾರೆ ಸರ್? ಹಾಂ ಸರ್. ಹಾಂ ಸರ್. ಹಾಂ ಸರ್. ಈ ಗೆದ್ಲಗಟ್ಟೆ ಸರ್? ಗೆದ್ಲಗಟ್ಟೆ
ಗೆದ್ಲಗಟ್ಟೆ ಕಡಿಮೆ ಬರೋದು. ಅಲ್ಲಿ ಬರ್ತಾರೆ, ಹಾಸ್ಟೆಲಿಗೆ ಬರ್ತಕ್ಕಂಥವ್ರು ಬರ್ತಾರೆ.
ಹಾಂ, ಹಾಸ್ಟೆಲ್ ಬರ್. ಹಾಂ ಸರ್.
ರೆಗ್ಯುಲರ್ ಶಾಲೆ ಬರ್ತಕ್ಕಂಥವ್ರು ಚಿಕ್ಕೋಬನಹಳ್ಳಿ, ಕಂಚೋಬನಹಳ್ಳಿ, ಹುಲ್ಲಾನಹಳ್ಳಿ ಮಕ್ಕಳು, ಅಮಲಾಪುರ ಮಕ್ಕಳು ಜಾಸ್ತಿ ಬರೋರು.
ಹಾಂ ಸರ್.
ಹಾಸ್ಟೆಲ್ನಲ್ಲಿ ಕಡಕೊಳ ಮತ್ತು ನೆಲಬೊಮ್ಮನಹಳ್ಳಿ, ಭೀಮಸಮುದ್ರದ ಮಕ್ಕಳು ಹಾಸ್ಟೆಲ್ನ ಇರ್ತಾರೆ ಹೆಚ್ಚಾಗಿ.
ಹಾಂ ಸರ್. ಈಗ ಈಗ ಪ್ರಸ್ತುತ ಎಷ್ಟು ಜನ ಮಕ್ಕಳಿದ್ದಾರೆ ಸರ್?
ಈಗ ನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಿದ್ದಾರೆ.
ಹಾಂ ಸರ್.
ಕೆಲವು ಇತ್ತೀಚೆಗೆ ಹೈಸ್ಕೂಲ್ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ One eighty to one ಎಂಬತ್ತು ಒಂದು ನೂರ ಎಂಬತ್ತರ ತನಕನೂ, ನಿಯರ್ಲಿ ಟೂ ಹಂಡ್ರೆಡ್ ತನಕನೂ ಸ್ಟ್ರೆಂತ್ ಆಗಿತ್ತು.
ಹಾಂ sir. ಹಾಂ ಸರ್.
ಹಾಗಾಗಿ ಇಲ್ಲಿ ಯಾವುದೇ ವಿದ್ಯಾರ್ಥಿ ಕೊರತೆ ಅಂತ ಇಲ್ಲ.
ಹಾಂ ಸರ್.
ಒಂದು ಭಾಳ ಮ್ಯಾಕ್ಸಿಮಮ್ ಅಂತ ಇದ್ದರು ಒಂದು ಮೀಡಿಯಮ್ ಆಗಿ ಹೋಗ್ತಾ ಇದೆ. ಶೈಕ್ಷಣಿಕವಾಗಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡಿತಾ ಇದ್ದೀವಿ. ಹ್ಞೂ ಎರಡು ಬಾರಿ ನೂರಕ್ಕೆ ನೂರು ಫಲಿತಾಂಶ ಬಂದಿದೆ ಶಾಲೆಯಲ್ಲಿ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ.
ಹಾಂ ಸರ್. ಹಾಂ ಸರ್.
ಅದು ಒಂದು ಈ ಭಾಗ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ವಿದ್ಯಾರ್ಥಿಗಳು ಮತ್ತು ಉತ್ತಮ ಶಿಕ್ಷಕರು ಬಂದಿದ್ದಾರೆ.
ಸರ್, ನಮ್ಮ ಒಂದು ಕೇಳಲ್ಪಟ್ಟಿದ್ದೆ ನಾನು, ನಮ್ಮ ಒಬ್ಬ ಟೀಚರ್ ಇದ್ದಾರೆ ಕಲಾವತಿ ಮೇಡಮ್, ಅವರಿಗೆ ನಾನು ಪ್ರಶಸ್ತಿ ಬಂದಿತ್ತು ಅಂತೇಳಿ ಒಂದು ಕೇಳ್ಪಟ್ಟಿದ್ದೆ.
ಹ್ಞೂ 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 ಹೌದು, ಅವರಿಗೆ ಅತ್ಯುತ್ತಮ ಶಿಕ್ಷಕಿ ಅಂತ ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಿದೆ.
ಹಾಂ ಸರ್.
ನೀವು ಮೋಸ್ಟ್ಲಿ ಅವರ ಸ್ಟೂಡೆಂಟ್ ಇದ್ರಿರ್ಬೋದೇನೋ.
ಹೌದಾ, ನಾನು ಸ್ಟೂಡೆಂಟ್ ಸರ್. ಹಾಂ ಸರ್.
ಹೌದು ಹೌದು.
ಹೌದು.
ಇಲ್ಲಿ ಎಂಬತ್ತೈದು ಎಂಬತ್ತಾರಕ್ಕೆ ಅನುದಾನಕ್ಕೊಳಪಟ್ಟಾಗ ವೀರಪ್ಪ ಮೇಷ್ಟ್ರು ಅಂತಕ್ಕಂಥವ್ರು ಮುಖ್ಯ ಗುರುಗಳಾಗಿ ಕೆಲಸ ಮಾಡಿದ್ರು.
ಹಾಂ ಸರ್.
ಅದಾದ ನಂತರ ಅವ್ರಿಗೆ ವರ್ಗಾವಣೆ ಕೂಡ್ಲಿಗೆ ಬಂದರು.
ಹಾಂ ಸರ್.
ಅದಾದ ನಂತರ ರೇವಣ್ ಮೇಷ್ಟ್ರು ಅಂತ ಬಂದರು ಹೆಡ್ ಮಾಸ್ಟರ್ ಆಗಿ.
ಹಾಂ ಸರ್.
ಆಮೇಲೆ ರೇವಣ್ ಮೇಷ್ಟ್ರು ಬಂದ ನಂತರ, ರೇವಣ್ ಮೇಷ್ಟ್ರು ನಿವೃತ್ತಿ ಆದ ನಂತರ ಕಲಾವತಿ ಅವರು ಇಲ್ಲಿ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸಿದರು.
ಹಾಂ ಸರ್.
ಅವ್ರ ಮುಖ್ಯ ಗುರು ಕಾರ್ಯನಿರ್ವಹಿಸಿದಾಗಲೇ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಬಂದಿದೆ. ಈ ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬ ಶಿಕ್ಷಕರು ಅಂತ ಸಾಧನೆ ಮಾಡಿದ್ದು ಸಂಸ್ಥೆಗೂ ಮತ್ತು ವಿದ್ಯಾರ್ಥಿಗಳ ತಮ್ಮೆಲ್ಲರಿಗೂ ಹೆಮ್ಮೆಯ, ನಮಗೆಲ್ಲರಿಗೂ ಒಂದು ಸಂತೋಷದ ವಿಷಯ.
ಹೌದು ಸರ್. ವಿದ್ಯಾರ್ಥಿಗಳು. ಹೌದು ಸರ್, ನಮಗೆ ನಮ್ಮ ಹ್ಞೂ
ಅದೊಂದು ದೊಡ್ಡ ಸಾಧನೆ ಆಗಿದೆ. ಅದೇ ರೀತಿ ಕ್ರೀಡಾ ಚಟುವಟಿಕೆಗಳಲ್ಲೂ ಪಾಲೈ ಸರ್ ಅಂತ ಬಂದರು.
ಹಾಂ ಸರ್.
ಅವರು ಎಂಬತ್ತೇಳರಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ.
ಹಾಂ ಸರ್. ಹೌದು ಸರ್.
ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಆ ವರ್ಷ ಇಲ್ಲಿ ಹದಿನಾಲ್ಕಕ್ಕೆ ನಾನು ಇಲ್ಲಿ ವರ್ಗಾವಣೆಯಾಗಿ ಬಂದೆ.
ಹಾಂ ಸರ್.
ರಾಜ್ಯ ಮಟ್ಟಕ್ಕೆ ಬ್ಯಾಡ್ಮಿಂಟನ್ ತಂಡ ಹೋಗಿತ್ತು.
ಬ್ಯಾಡ್ಮಿಂಟನ್ ಸರ್. ಹಾಂ ಸರ್.
ಅಲ್ಲಿ ರನ್ನರ್ಸ್ ಅಪ್ ಆಗಿ ಪ್ರಶಸ್ತಿಯನ್ನು ಪಡ್ಕೊಂಡು ಊರಿನ ಜನ ಎಲ್ಲ ಸಂಭ್ರಮದಿಂದ ಅವ್ರನ್ನ ಸ್ವಾಗತಿಸಿದರು.
ಹಾಂ ಹೌದು
ಮತ್ತು ಪ್ರತಿ ವರ್ಷ ಖೋಖೋ ಮತ್ತು ಬ್ಯಾಡ್ಮಿಂಟನ್ನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು, ರನ್ನರ್ ಪ್ರಶಸ್ತಿಗಳನ್ನು ಮತ್ತು ಅಥ್ಲೆಟಿಕ್ನಲ್ಲೂ ಕೆಲವು ಪ್ರಶಸ್ತಿಗಳನ್ನು ನಮ್ಮ ಸೀಮಿತವಾಗಿರ್ತಕ್ಕಂಥ, ಯಾಕಂದರೆ ಇಲ್ಲಿ ಕೋಚಸ್ ಯಾರಿಲ್ಲ, ಡ್ರಿಲ್ ಮಾಸ್ಟರ್ ಶಿಕ್ಷಕರ ಸಹಾಯದಿಂದಲೇ ಪಡೆದಿದ್ದಾರೆ.
ಹಾಂ ಅದು ನಮ್ಮ ಅದೇ ಸರ್, ನಮ್ಮ ದೈಹಿಕ ಶಿಕ್ಷಕರು ರಿಟೈರ್ಮೆಂಟ್ ಆಗಿರ್ಬೇಕಲ್ಲ ಸರ್?
ಏನ್ರಿ ಪಾಲೇ ಸರ್?
ನಮ್ಮ ದೈಹಿಕ ಶಿಕ್ಷಕ, ಹಾಂ ಸರ್, ರಿಟೈರ್ಮೆಂಟ್ ಆಗಿರ್ಬೇಕು ಈಗ ಅವರು.
ಹಾಂ ಹಾಂ ಅವ್ರದ್ದು ಎರಡು ವರ್ಷ ಆಯ್ತು.
ಹಾಂ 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 ಸರ್.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ ರಿಟೈರ್ಡ್ ಆದರು.
ಮತ್ತೆ
ಈಗ ಸರ್ಕಾರದ ನೀತಿಯ ಪ್ರಕಾರ ಯಾವುದೇ ಹುದ್ದೆಯನ್ನು ತುಂಬ್ಕೊಳಂಗಿಲ್ಲ.
ಹಾಂ ಸರ್. ಹೌದು ಸರ್.
ಹಾಗಾಗಿ ಸ್ವಲ್ಪ ಕ್ರೀಡಾ ಚಟುವಟಿಕೆಗಳಿಗೆ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ.
ಹಾಂ ಸರ್.
ಈಗ ಇದುವರೆಗೂ ಶಿಕ್ಷಕರೇ ಇದ್ದಿಲ್ಲ, ಸಿಂಗಲ್ ಸಿಕ್ ಟೀಚರ್ಸ್ ಇದ್ದು ಗೆಸ್ಟ್ ಟೀಚರ್ಸ್ ಮೇಲೆ ನಡೆಸ್ಕೊಂಡು ಹೋದ್ವಿ.
ಹಾಂ ಸರ್.
ಈಗ ಸರ್ಕಾರದ ಅನುಮತಿಯಿಂದ ಇಬ್ಬರು ಶಿಕ್ಷಕರು ಅನುದಾನಕ್ಕೊಳಪಟ್ಟಿದ್ದಾರೆ, ಒಬ್ಬರು ಹೆಡ್ ಮಾಸ್ಟರ್ ಹೊಸದಾಗಿ ಬಂದಿದ್ದಾರೆ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ನಾಲ್ಕು ಜನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇನ್ನು ಇಬ್ಬರು ಅತಿಥಿ ಶಿಕ್ಷಕರಾಗಿ ನಮ್ಮ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳೇ ಅತಿಥಿ ಶಿಕ್ಷಕರ ಇಂಗ್ಲೀಷ್ನಲ್ಲಿ ಮತ್ತು ಸೋಷಿಯಲ್ ಸ್ಟಡೀಸ್ನಲ್ಲಿ ಇಬ್ಬರು ವಿದ್ಯಾ ವಿದ್ಯಾರ್ಥಿಗಳು ಓದಿ ಇಲ್ಲಿ ಶಿಕ್ಷಕರೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಫಲಿತಾಂಶಕ್ಕಾಗಲಿ ಶೈಕ್ಷಣಿಕ ಪ್ರಗತಿಗಾಗಿ ಯಾವ ತೊಂದರೆ ಆಗಿಲ್ಲ. ಅದೆಲ್ಲ ನಮ್ಮ ಸಂಸ್ಥೆಯವರು ಅವರಿಗೆಲ್ಲ ಅತಿಥಿ ಶಿಕ್ಷಕರಿಗೆ ಸರ್ಕಾರ ಸೌಲಭ್ಯ ಇಲ್ಲ ಅತಿಥಿ ಶಿಕ್ಷಕರಿಗೆ ಸಂಸ್ಥೆಯವರೇ ನಮ್ಮ ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಷಷ್ಠಲ ಬ್ರಹ್ಮಿ ಪ್ರಶಾಂತ್ ಸಾಗರ ಶಿವಾಚಾರ್ಯ ಸ್ವಾಮಿಗಳು ಅವರಿಗೆಲ್ಲ ಅನುದಾನವನ್ನು ನೀಡೋದ್ರ ಮೂಲಕ, ಗೌರವ ಅನುದಾನವನ್ನು ನೀಡೋದ್ರ ಮೂಲಕ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಹಾಂ ಸರ್. ಹಾಂ
ಅವರ ನೇತೃತ್ವದಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಹೊಸ ಕಟ್ಟಡ ಆರಂಭ ಆಯಿತು.
ಹಾಂ ಹೊಸ ಬಿಲ್ಡಿಂಗ್ ಸರ್, ಮತ್ತೀಗ ಹೊಸ ಬಿಲ್ಡಿಂಗ್ ಮತ್ತೆ ಕಟ್ಟಿದೆ.
ಹೊಸ ಬಿಲ್ಡಿಂಗ್ ಅಂದರೆ ಹಳೆ ಬಿಲ್ಡಿಂಗ್ನ ಸ್ವಲ್ಪ ರೆನೋವೇಷನ್ ಮಾಡಿ ಮುಂದಿಂದೆಲ್ಲ ಈ ಭಾಗ ಎಲ್ಲ ಹೊಸದು ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಸ್ವಲ್ಪ ಮೊದಲಿಗಿಂತಲೂ ಬಹಳಷ್ಟು ಆಕರ್ಷಣೀಯವಾಗಿ ಕಾಣ್ತಾ ಇದೆ. ಶೈಕ್ಷಣಿಕ ಗುಣಮಟ್ಟವನ್ನು ಕಾ ಕಾಪಾಡಿಕೊಳ್ತಾ ಉತ್ತಮವಾಗಿರ್ತಕ್ಕಂಥ ಕಟ್ಟಡವನ್ನು ಸಹ ನಿರ್ಮಿಸಿದ್ದಾರೆ.
ಹಾಂ ಸರ್.
ಹಾಸ್ಟೆಲ್ಲು ಇದೆ ಮತ್ತು ವಿದ್ಯಾರ್ಥಿಗಳು ಸಹ ಉತ್ತಮವಾದ ಪ್ರಗತಿಯನ್ನು ತೋರಿಸ್ತಾ ಇದ್ದಾರೆ.
ಹಾಂ ಸರ್.
ಇನ್ನೂ ಇಬ್ಬರು ಶಿಕ್ಷಕರು ಬೇಕಾಗಿದೆ.
ಅವಶ್ಯಕತೆ ಇದೆ ಸರ್.
ಸರ್ಕಾರದ ನೀತಿ ಪ್ರಕಾರ ತುಂಬ್ಕೊಳಕ್ಕೆ ಆಗ್ತಾ ಇಲ್ಲ.
ಹಾಂ ಸರ್.
ಸರ್ಕಾರ ಅನು ಅನುಮತಿ ಕೊಟ್ಟಾಗ ಇಬ್ಬರು ಕಾಯಂ ಶಿಕ್ಷಕರು ಈ ಶಾಲೆಗೆ ಬರ್ತಾಯಿದ್ದಾರೆ.
ಹಾಂ ಹ್ಞೂ
ಬರೋ ತನಕ ಈಗ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಸರ್, ಈ ಶಾಲೆ ಮತ್ತು ಈ ಒಂದು ಅಂದರೆ ಸಮಾಜ, ನಮ್ಮ ಗ್ರಾಮಸ್ಥರು ಯಾವ ಥರ ಸಪೋರ್ಟ್ ಇದೆ ಸರ್?
ಹ್ಞೂ ಹ್ಞೂ ಇಲ್ಲ, ಸ ಎಲ್ಲ ವಿಷಯದಲ್ಲೂ ಗ್ರಾಮ ಸಪೋರ್ಟ್. ಯಾಕಂದ್ರೆ ಒಂದು ಶಾಲೆ ಬೆಳಿಬೇಕಂದ್ರೆ ಬರೇ ಶಿಕ್ಷಕರು ಮಾಡಿದ ಕೆಲಸ ಆಗಲ್ಲ, ಸಂಸ್ಥೆ, ಶಿಕ್ಷಕರು ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಮಾಜ.
ಹಾಂ ಸರ್. ಹೌದು
ಈ ಊರಿನ ಎಲ್ಲ ಸಮಷ್ಟಿ ಪ್ರಜ್ಞೆ ಎಲ್ಲ ಸಮಾಜದವರು ಸದ ಸಲಹೆ ಕೊಡೋದ್ರ ಮೂಲಕ ಮತ್ತು ಅವರ ಸಹಾಯ ಮಾಡೋದ್ರ ಮೂಲಕ ಎಲ್ಲರೂ ಸಹಕಾರ ಕೊಟ್ಟಿರೋದ್ರಿಂದ ಇವತ್ತೇನು ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ಆ ಕೀರ್ತಿ ಸಂಸ್ಥೆಗೂ ಮತ್ತು ಅಧ್ಯಕ್ಷರಾದ ಸ್ವಾಮೀಜಿಗಳಿಗೂ ಮತ್ತು ಊರಿನವರಿಗೆ ನಾ ಸಲ್ಲುತ್ತ ಅಂತ ಹೇಳಿ ತಪ್ಪಾಗ್ಲಾರ್ದು. ಯಾಕಂದ್ರೆ ಆ ಊರಿನವರು ಸ್ಕೋಪ್ ಕೊಡದೇ ಇದ್ರೆ ಶಾಲೆ ಡೆವಲಪ್ಮೆಂಟ್ ಆಗಲ್ಲ.
ಹೌದು ಸರ್. ಹೌದು ಸರ್.
ಯಾಕಂದ್ರೆ ಊ ಅವರು ನಮ್ಮ ಏನಾದರೂ ಸಲಹೆ ಕೊಡೋದು, ನಮ್ಮ ತಪ್ಪುಗಳನ್ನು ತಿದ್ದೋದು ಮತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು.
ಹಾಂ ಸರ್.
ಹಾಗಾಗಿ ಊರಿನ ಜನರ ಸಹಕಾರ ಇದೆ. ಈ ಸಹಕಾರ ನಿರಂತರವಾಗಿ ಇರಬೇಕಾದ್ರೆ ಅನುದಾನ ಶಿಕ್ಷಣ ಸಂಸ್ಥೆಗಳಲ್ಲಿ ಸರ್ಕಾರದ ಅನುದಾನಗಳು ಕಡಿಮೆ ಇರೋದ್ರಿಂದ ಹೆಚ್ಚು ಊರಿನ ಜನ ಮಾಡಿಕೊಟ್ರೆ ಅನುಕೂಲ ಅಂತಕ್ಕಂಥದ್ದು ಅಭಿಪ್ರಾಯ ಸರ್.
ಹೌದು ಸರ್. ಕಡಿಮೆ ಇದೆ ಸರ್. ಹೌದು ಸರ್.
ಹ್ಞೂ, Thank you.
ಓಕೆ ಸರ್, ಧನ್ಯವಾದಗಳು ಸರ್.
ಅದು ಹಿಂದೆ.
ಇದು ಎಂಟನೇ ತರಗತಿ ಬೋಧನಾ ಕೊಠಡಿ, ಪಾಠಗಳು ನಡೀತು. Good afternoon all of you. Sit down. Kumarthi Bharathi S ಅಂತೇಳಿ ಅರೆಕಾಲಿಕ ಶಿಕ್ಷಕರು, ನಮ್ಮ ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಪಾಠ ಬೋಧನೆ ಮಾಡ್ತಾ ಇದ್ದಾರೆ.
Social teachers.
ಹ್ಮ್ social science teacher. ಒಂಬತ್ತನೇ ತರಗತಿ ಕೊಠಡಿ, ಓವರ್ ಹೆಡ್ ಪ್ರಾಜೆಕ್ಟ್ ಮುಖಾಂತರ ಇವತ್ತು ಪಾಠ ಬೋಧನೆ ಮಾಡ್ತಾ ಇದ್ವಿ.
ಹೌದಾ ಸರ್?
ಕನ್ನಡ ಶಿಕ್ಷಕರು ನಡೆಸ್ಕೊಡ್ತಾ ಇದ್ದಾರೆ.
ಹಾಂ ಸರ್. ಓಕೆ.
ಇವರು ನಮ್ಮ ಶಾಲೆಯ ಕನ್ನಡ ಪಂಡಿತರಾಗಿ ಕೆಲಸ ಮಾಡ್ತಿದ್ದಾರೆ.
ಹಾಂ ಸರ್.
ಎರಡ್ ಸಾವಿರದ ಹದಿಮೂರರಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಶ್ರೀ ಮಂಜುನಾಥ್ ಮ್ಯಾಗಳಮನಿ ಅಂತ ಶಿಕ್ಷಕರ ಹೆಸರು.
ನಮಸ್ತೆ ಸರ್.
ಈ ಪುಣ್ಯಕೋಟಿಯ ಕಥೆಯ ಮುಂದುವರೆದ ಭಾಗ ನಮ್ಮ ಹೈಸ್ಕೂಲಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇಟ್ಟಿದ್ದಾರೆ. ಕೇವಲ ನಮ್ಮ ಭಾರತದಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಅಷ್ಟೇ ಅಲ್ಲ, ಇಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೂ ಸಹ ಒಂದು ಉತ್ತಮ ಆಗಿರ್ತಕ್ಕಂಥ ಸಂಸ್ಕಾರವನ್ನ ಹೊಂದಿದ್ದಾರೆ.
ಎಲ್ಲರಿಗೂ ಒಳಕ್ ಹೋಗಿ ವಿಡಿಯೋ ಮಾಡ್ತಾರೆ ನಿಮ್ದು, ಯೂಟ್ಯೂಬ್ಗೆ ಅಪ್ಲೋಡ್
ಅದೇ ರೀತಿಯಾಗಿ ಇಲ್ಲಿ ಒಂದು ಕೀರ್ತಿ ಪುಸ್ತಕ ಅಂತಕ್ಕಂತಹ ಆ ಪುಸ್ತಕವನ್ನ ಒಳಗೊಂಡಿರ್ತಕ್ಕಂಥದ್ರ ಮೂಲಕ ಕಥೆ ಮುಂದುವರಿತದೆ.
ಹೋಗ್ರಿ, ಒಳಗ್ ಕೊಡು ಸರ್.
ಅಂದ್ರೆ ಪುಣ್ಯಕೋಟಿ ಆಗಿರ್ತಕ್ಕಂಥ ಹಸು ಅಂದ್ರೆ ನಮ್ಮ ಭಾರತದಲ್ಲಿರ್ತಕ್ಕಂತಹ ಪ್ರತಿಯೊಂದು ಪ್ರಾಣಿಗಳು ಸಹ ಒಂದು ಉತ್ತಮ ಆಗಿರ್ತಕ್ಕಂಥ ಸಂಸ್ಕಾರವನ್ನ ಹೊಂದಿರ್ತವೆ ಅಂತಕ್ಕಂಥ ದೃಷ್ಟಿಯಿಂದ ಒಂದು ಸಂಸ್ಕಾರವನ್ನು ಹೊಂದಿರ್ತದೆ, ಒಂದು ಹಿಂದುತ್ವವನ್ನ ಹೊಂದಿರತಕ್ಕಂಥದ್ದು. ಅಂದ್ರೆ ಎಲ್ಲಾ ಪ್ರಾಣಿಗಳು ಸಹ ಪಾಲಿಸಿರ್ತವೆ ಅಂತಕ್ಕಂಥದ್ದಾಗಿ ಇಲ್ಲಿ ಶಾಲಾ ಮಕ್ಕಳಿಗೆ ಇಟ್ಟಿದ್ದಾರೆ. ಆ ದೃಷ್ಟಿಯಿಂದ ಒಂದು ವಿಡಿಯೋ ಕ್ಲಾಸ್ ಅನ್ನು ಮಾಡ್ತಾರೆ.
Thank you.
ಯಾರೂ ಮಾಡಲ್ಲ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನೀವೊಬ್ರು ಸ್ಪರ್ಧಿ ಆಗ್ತೀರಾ. ನೀವ್ ಸೋತಾಗ ನಿಮ್ಮನ್ನ ಮೇಲೆಬ್ಸೋ ಶಿಕ್ಷಕರು ಸಿಗೋದು ಬಹಳ ಕಷ್ಟ. ಎಲ್ಲ ಸುಂದರ ನೆನಪುಗಳ ಹೊತ್ತು.